ಗುರುನಾಥರ ಒಂದು ಪ್ರಭಾವ, ಅವರ ಮಾತುಗಳು ಅವರಿಂದ ಹೇಗೆ ಜನರ ಮೇಲೆ ಪ್ರಭಾವ ಬೀರ್ತಿತ್ತು ಅನ್ನೋದಕ್ಕೆ ನಾನು ಕೆಲವು ಅನುಭವಗಳನ್ನ ಸ್ವಲ್ಪ ತಿಳ್ಕೊಳ್ಬೇಕು ಅಂತ ನಮ್ಮ ಅಕ್ಕ ದೊಡ್ಡಪ್ಪನ ಮಗಳೊಬ್ಬರು ನೆಲಮಂಗಲದಲ್ಲಿದ್ದಾರೆ. ಅವರು ಮಹಾನ್ ಭಕ್ತೆ. ಅವರಿಗೆ ಅವ್ರ ಹತ್ರ ಒಂದ್ ದಿವಸ ನಾನು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಹಾಸನದಿಂದ ನೆಲಮಂಗಲದಲ್ಲಿ ಇಳಿದು ಅವ್ರ ಮನೆಗೆ ಹೋಗ್ತೀನಿ. ಅವ್ರನ್ನ ಕೇಳಿದೆ, ಅಕ್ಕ ನಿಮಗೆ ಗುರುನಾಥರ ಬಗ್ಗೆ ಏನ್ ಗೊತ್ತಿದೆ ಸ್ವಲ್ಪ ಹೇಳಿ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳಿದ್ರು, ಶ್ರೀಧರ ನಾನು ಹೇಳಿದರೆ ಸಾಕಾಗೋದಿಲ್ಲ, ಇನ್ನೊಬ್ಬರಿದ್ದಾರೆ ಇಲ್ಲಿ ಡಾಕ್ಟರ್ ವಾರಿಧಿ ಅಂತ ಹೇಳಿ, ಅವ್ರನ್ನ ಕರೆಸ್ತೀನಿ, ಅವ್ರ ಬಾಯಿನಲ್ಲಿ ಕೇಳು ಅಂತ ಹೇಳಿದ್ರು. ಅವ್ರನ್ನ ಮನೆಗೆ ಕರೆಸಿದ್ರು. ಮನೆಯಲ್ಲಿ ಅವರು ಕೂತ್ಕೊಂಡಿದ್ರು. ನಾನು ಅವ್ರನ್ನ ಕೇಳಿದೆ, ಗುರುನಾಥರ ಬಗ್ಗೆ ಏನಾದ್ರೂ ಹೇಳಿ ಅಂತ ಹೇಳಿ. ಅದಕ್ಕೆ ಡಾಕ್ಟರ್ ವಾರಿಧಿ ಹೇಳ್ತಾರೆ, ಗುರುನಾಥರ ಬಗ್ಗೆ ಹೇಳೋದೇನೋ, ಈ ನನ್ನ ಸರ್ವಸ್ವವು ಕೂಡ ಗುರುನಾಥರೇ. ಗುರುನಾಥರು ಎಷ್ಟರ ಮಟ್ಟಿಗೆ ನನ್ನ ಮೇಲೆ ಪ್ರಭಾವ ಬೀರಿದ್ದಾರೆ ಅಂತಂದ್ರೆ, ನನ್ನ ಪ್ರತಿಯೊಂದು ಆಕ್ಷನ್ಸ್ ಗುರುನಾಥರ ಹೇಳಿದಂತೆ ನಡೆಯತ್ತೆ ಅಂತ ಹೇಳಿದರು. ಅಂತ ಏನು ಪ್ರಭಾವ ನಿಮ್ಮ ಮೇಲೆ ಆಯ್ತು ಅಂತ ಕೇಳಿದೆ. ನೋಡಿ, ನಾನೊಬ್ಬ ಡಾಕ್ಟರ್, ಆದರೆ ನನಗೆ ಆರ್ಥರೈಟಿಸ್ ಪ್ರಾಬ್ಲಮ್ ಎಷ್ಟರ ಮಟ್ಟಿಗಿತ್ತು ಅಂತ ಹೇಳಿದರೆ ನನ್ನ ಬೆರಳುಗಳನ್ನ ಮಡಿಸೋದಕ್ಕಾಗ್ತಿರಲಿಲ್ಲ. ಸಿವಿಯರ್ ಸಮಸ್ಯೆಗಳು, ಪ್ರಾಬ್ಲಮ್. ಬೇರೆ ಎಲ್ಲ ಬೇರೆ ಬೇರೆ ಡಾಕ್ಟರ್ಗಳ ಹತ್ರ ಹೋಗಿ ತೋರಿಸಿದೆ, ಏನು ನಿವಾರಣೆನೇ ಆಗಿರಲಿಲ್ಲ. ಸ್ವತಃ ನಾನೇ ಡಾಕ್ಟರ್ ಆಗಿದ್ರು ಕೂಡ ಚಿಕಿತ್ಸೆನ ಪಡೆಯೋದಕ್ಕಾಗಿರ್ಲಿಲ್ಲ. ನಾನು ನಿರ್ಧಾರ ಮಾಡಿದೆ, ಓ ನಾನೊಬ್ಬ ಡಾಕ್ಟರ್, ಪೇಷಂಟ್ ನೋಡ್ಬೇಕಾದ್ರೆ ನನಗೆ ಕೈ ಬೆರಳುಗಳು ಹೀಗಾದ್ರೆ ನಾನು ನೋಡೋದು ಹೇಗೆ, ನಾನು ಪ್ರಾಕ್ಟೀಸ್ ನಿಲ್ಲಿಸ್ಬಿಡೋಣ ಅಂತ ಯೋಚನೆ ಮಾಡಿದೆ. ಆದ್ರೆ ಆಗ ನನ್ನ ಯಜಮಾನ್ರು ಹೇಳಿದ್ರು, ಅವರು ಕೂಡ ಡಾಕ್ಟರ್, ನೋಡಮ್ಮ, ಕಟ್ಟ ಕಡೆಯ ಪ್ರಯತ್ನವಾಗಿ ಒಮ್ಮೆ ನೀನು ಗುರುನಾಥರನ್ನ ದರ್ಶನ ಮಾಡಿ ಬಂದ್ಬಿಡು ಅಂತ ಹೇಳಿದ್ರು. ಆಗ ನಾನು ನೇರವಾಗಿ ಸಖರಾಯಪಟ್ಟಣಕ್ಕೆ ಹೋದೆ. ಸಖರಾಯಪಟ್ಟಣಕ್ಕೆ ಹೋದ್ರೆ ಗುರುಗಳು ಮನೆಯಲ್ಲಿ ಇರಲಿಲ್ಲ. ಗುರುಗಳು Chikmagalur ಹೋಗಿದ್ದಾರೆ ಅಂತ ಗೊತ್ತಾಯಿತು. ಅವ್ರು ಎಲ್ಲಿ ಹೋಗಿದ್ದಾರೆ ಅಲ್ಲಿಗೆ ಹುಡುಕೊಂಡು ಹೋದೆ. ನಾನು ಮನೆ ಎಂಟ್ರಾಗ್ತಾ ಇರ್ಬೇಕಾದ್ರೆ ನಾನು ಆ ಬಾಗಿಲಿನ ಒಳಗಡೆ ಹೋಗ್ತಾ ಇದ್ದೀನಿ. ದೊಡ್ಡ ಹಾಲು, ಆ ಹಾಲಲ್ಲಿ ಒಂದು ಗೋಡೆ ಕಡೆ ತಿರುಗಿ ಮಲಗಿದ್ದಾರೆ ಗುರುನಾಥರು. ಅವರ ಬೆನ್ನು ಈ ಕಡೆ ಕಾಣ್ತಾ ಇದೆ ನಮಗೆ. ಗುರುನಾಥರಿಗೆ ನಾನು ಕಾಣ್ತಾ ಇಲ್ಲ, ಆದ್ರೆ ಗುರುನಾಥರು ಡಾಕ್ಟರ್ ವಾರಿಧಿ ಬಾರಮ್ಮ ಅಂತ ಕೂದಾಗ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ಎಲ್ಲಿದ್ದಾರೆ ಗುರುನಾಥರು? ಮುಖ ಗೋಡೆ ಕಡೆ ಇದೆ, ಆದ್ರೆ ಗುರುನಾಥರು ಕರೀತಾ ಇದ್ದಾರೆ. ಹತ್ರ ಹೋದೆ. ಅಮ್ಮ ವಾರಿಧಿ, ನನಗೆ ಯಾಕೋ ತುಂಬಾ ಕಾಲು ನೋವ್ತಾ ಇದೆಯಲ್ಲಮ್ಮ, ಒಂಚೂರು ಕಾಲು ಒತ್ತೀಯಾ?
ಅಂತ ಕೇಳ್ತಾರೆ. ಅವಾಗ ಇವರು ಕಾಲನ್ನ ಒತ್ತಕ್ಕೆ ಶುರು ಮಾಡ್ತಾರಂತೆ. ಎರಡೂ ಕೈಯಿಂದ ಕಾಲ್ನ ಎರಡೂ ಕಾಲ್ನ ಒತ್ತ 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 ಎಷ್ಟೊತ್ತು ಒತ್ತಿದ್ರು ಕೂಡ ಬೇಡ ಅಂತ ಹೇಳೋದೇ ಇಲ್ಲ ಗುರುನಾಥರು. ಒಮ್ಮೆ ಹಾಗೇನೆ ಕಾ ಒತ್ತುವಾಗ ಕಣ್ಮುಚ್ಕೊಂಡು ಹಾಗೆ ಕಾಣತ್ತೆ, ಓ ನಿದ್ದೆ ಮಾಡಿದರೆ ಗುರುನಾಥರು ಅಂತ ಕೈ ಏನಾರು ಎತ್ತು ಬಿಟ್ರೆ ಮತ್ತೆ ಕಣ್ಣನ್ನೇ ಬಿಡ್ತಾ ಇದ್ರಂತೆ. ಹೀಗೆ ತುಂಬಾ ಹೊತ್ತು ಕೈನಿಂದ ಅವ್ರ ಕಾಲನ್ನ ಒತ್ತಿಸ್ಕೊಂಡ್ರು. ಆ ನಂತರ ಸ್ವಲ್ಪ ಹೊತ್ತಾದ ಮೇಲೆ ಗುರುನಾಥ್ ಹೇಳ್ತಾರೆ, ವಾರಿಧಿ, ನಿಜವಾಗ್ಲೂ ನಿಂಗೆ ಕೈಯೆಲ್ಲ ನೋವಾಗಿರ್ಬೇಕಮ್ಮ, ಸಾಕು ಬಿಟ್ಬಿಡು ಅಂತ ಅವ್ರು ಹೇಳಿದಾಗ ಅವ್ರು ಕೈ ತೆಗಿತಾರೆ. ಆಶ್ಚರ್ಯ ಕಾದಿರುತ್ತೆ. ಆ ಬೆರಳುಗಳೆಲ್ಲ ಬಹಳ ಹಗೂರವಾಗಿ ಮಡಿಸೋ ಹಾಗೆ ಬಿಚ್ಚೋ ಹಾಗೆ ಆಗ್ತಿರುತ್ತೆ. ಬಹಳ ಸರಳವಾಗಿ ಅವ್ರ ಕೈಯ ಅಂತ ಅವ್ರಿಗೆ ಡೌಟ್ ಆಗತ್ತೆ. ಆ ಇಡೀ ಅವ್ರ ಕೈ ಮಾಮೂಲಿ ಸ್ಥಿತಿಗೆ ಬಂದ್ಬಿಟ್ಟಿರುತ್ತೆ. ಓಹೋ, ಇದಕ್ಕೆ ನಮ್ಮ ಮನೆಯವರು ಗುರುನಾಥ ಹತ್ರ ಹೋಗ್ಬಾ ಅಂತ ಹೇಳಿದ್ರು. ಗುರುನಾಥರು ನನಗೆ ಚಿಕಿತ್ಸೆ ಕೊಟ್ಟು ಬಿಟ್ರು ಅಂತ ಹೇಳಿ ಮನಸ್ಸಲ್ಲೇ ಅವರು ನಮಸ್ಕಾರ ಮಾಡಿ ಅವರವತ್ತು ಒಂದು ನಿರ್ಧಾರವನ್ನು ಮಾಡ್ತಾರಂತೆ. ಗುರುನಾಥರು ಇಲ್ಲಿ ಚಾಪೆ ಮೇಲೆ ಮಲಗಿದ್ದಾರೆ, ಅವರ ಶಿಷ್ಯೆಯಾಗಿ ನಾನು ಮಂಚದ ಮೇಲೆ ಸುಪ್ಪತ್ತಿಗೆನಲ್ಲಿ ಮಲಗುವಂಥದ್ದು ಎಷ್ಟರ ಮಟ್ಟಿಗೆ ಸರಿ, ಹಾಗಾಗಿ ನಾನು ಇವತ್ತಿನಿಂದ ನಾನು ಚಾಪೆ ಮೇಲೆ ಮಲಗ್ತೀನಿ ಅಂತ ಹೇಳಿ ಅಂದಿನಿಂದ ಇಲ್ಲಿವರೆಗೂ ನಾನು ಚಾಪೆ ಮೇಲೆ ಮಲಗ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಹೇಳಿ ಆಶ್ಚರ್ಯ ಆಗತ್ತೆ. ಗುರುನಾಥರ ಮಹಿಮೆ ಈ ಥರದ್ದು ಬಹಳಷ್ಟು. ನನ್ನ ಸ್ನೇಹಿತೊಬ್ಬರು ಅನಂತು ಅಂತ ಹೇಳಿ, ಅವ್ರಿಗೆ ಇನ್ನೊಬ್ಬ ನಮ್ಮ ಸ್ನೇಹಿತ ವೆಂಕಟ ವೆಂಕಟಕೃಷ್ಣ ಅಂತ ಹೇಳಿ, ಅವರು ನಮ್ಮ ಕೆ ಬಿನಲ್ಲಿ ಎಕ್ಸಿಬಿಟರ್ ಆಗಿದ್ದರು. ಅವರು ಇದಕ್ಕೆ ಹೊರಡ್ತಾರೆ, ಸಖರಾಯಪಟ್ಟಣಕ್ಕೆ ಹೊರಡ್ತಾರೆ. ಅನಂತಕ್ಕೆ ಫೋನ್ ಮಾಡ್ತಾರೆ, ಅನಂತು ನಾವು ಇದಕ್ಕೆ ಹೊರ ಸಖರಾಯಪಟ್ಟಣಕ್ಕೆ ಹೊರಟಿದ್ದೀವಿ ಗುರುನಾಥರ್ ನೋಡೋದಕ್ಕೆ, ಗುರುನಾಥ ಸಂದರ್ಶನ ದರ್ಶನ ಮಾಡ್ಲಿಕ್ಕೆ ಹೊರಟಿದ್ದೀವಿ, ಕಾರಲ್ಲಿ ನಾಲ್ಕೇ ಸೀಟ್ ನಾವಿರೋದು, ಇನ್ನೊಂದು ಸೀಟ್ ಖಾಲಿ ಇದೆ, ಬರ್ತೀಯಾ ಅಂತ ಕೇಳಿದ್ರು. ಅದಕ್ಕೇನಂತೆ, ಖಾಲಿ ಇದೆಯಲ್ವಾ ಬರ್ತೀನಿ ಅಂತ ಹೇಳಿ ಆ ಅನಂತ ಕೂಡ ಅವ್ರ ಜೊತೆ ಹೋಗ್ತಾರೆ. ಸಖರಾಯಪಟ್ಟಣ ತಲುಪಿದ ಕೂಡಲೇ ಮನೆ ಬಾಗಿಲು ಎಂಟ್ರಿ ಆಗಿ ಒಳಗಡೆ ಹೋದ ಕೂಡಲೇ ಗುರುನಾಥರು ಕೇಳುವಂಥ ಮೊದಲನೇ ಪ್ರಶ್ನೆ ಅನಂತ ಅವ್ರಿಗೆ, ನೋಡಿ ಸೀಟ್ ಖಾಲಿ ಇತ್ತು ಅಂತ ಬಂದ್ರೆ ಆಗೋಲ್ಲಪ್ಪ, ನಿಮ್ಮ ಒಳಗಡೆ ಖಾಲಿ ಇರಬೇಕು.
ಇವರಿಗೆಲ್ಲ ಆಶ್ಚರ್ಯ ಆಗತ್ತೆ. ಯಾಕೆಂತ ಹೇಳಿದ್ರೆ, ಅನಂತವರು ಈ ಗುರುನಾಥರನ್ನ ದರ್ಶನ ಮಾಡಿ ಅವರಿಂದ ಆಶೀರ್ವಾದ ಪಡಿಬೇಕು ಅನ್ನೋ ಒಂದು ಆ ಒಂದು ಹಂಬಲ್ನೆಸ್ಸಿಂದ ಬಂದಿರಲಿಲ್ಲ. ಸುಮ್ಮನೆ ಬಂದ್ರು ಅಷ್ಟೇ. ಗುರುನಾಥ ಖಾಲಿ ಸೀಟ್ ಖಾಲಿ ಇದೆಯಾ ಬರ್ತೀನಿ ಅಂತ ಅಷ್ಟೇನೆ. ಅಂದ್ರೆ ಅಷ್ಟು ತೆರೆದಂತ ಮನಸ್ಸಿನಿಂದ ಮನ್ನ ಮನಸ್ಸನ್ನು ಇದೆಲ್ಲ ಖಾಲಿ ಮಾಡಿಕೊಂಡು ನಾನು ಗುರುನಾಥ ಹತ್ರ ಏನಾರು ಪಡಿಬೇಕು, ಅವರ ಆಶೀರ್ವಾದ ಪಡಿಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಹೇಗಿತ್ತು ಗೊತ್ತಿಲ್ಲ. ಅವರು ಆ ಮಾತನ್ನ ಹೇಳ್ತಾರೆ. ಇವರಿಗೆಲ್ಲ ಆಶ್ಚರ್ಯ ಆಗ್ಬಿಡುತ್ತೆ. ಗುರುನಾಥರು ಇಷ್ಟೊಂದು ನಿಷ್ಠುರವಾದಿ, ಅನೇಕ ಸಂದರ್ಭದಲ್ಲಿ ಗುರುನಾಥರ ಮಹಿಮೆ ತಿಳಿದು ತುಂಬಾ ದೊಡ್ಡ ದೊಡ್ಡ ಜನಗಳು, ಶ್ರೀಮಂತರುಗಳು, ಎಂ ಎಲ್ ಎಗಳು, ಎಂ ಪಿಗಳು ಬರ್ತಾ ಇರ್ತಾ ಬರ್ತಾರೆ. ಬರಬೇಕಾದ್ರೆ ಕೈನಲ್ಲಿ ದೊಡ್ಡ ಆ, ಕಾಣಿಕೆ ಇಟ್ಕೊಂಡು ಅನೇಕರು ಬಂದಿರ್ತಾರೆ. ಅದನ್ನು ನೋಡಿ ಗುರುನಾಥರು ಅವಾಗ್ಲೇನೆ ಅವರ ಜೇಬಲ್ಲಿ ಏನಿದೆ ಅಂತ ಗೊತ್ತಾಗಿ, ಕಾಣಿಕೆ ಇರೋದು ಗೊತ್ತಾಗಿ, ಇಲ್ಲಿ ಆ ಥರದವರೆಲ್ಲ ಅವಕಾಶ ಇಲ್ಲ, ನೀವು ಯಾರ್ಯಾರು ಹೀಗೆ ಬಂದಿದ್ರಿ ನೀವು ಹಾಗೆ ತೆರಳಬಹುದು, ಇಲ್ಲಿ ಕೇವಲ ಭಕ್ತಿಗೆ ಮಾತ್ರ ಪ್ರವೇಶ ಹೊರತು ಶ್ರೀಮಂತಿಕೆಗೆ ಅಲ್ಲ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ನೀನು ಜೀವನದಲ್ಲಿ ನೀನು ತಪ್ಪು ದಾರಿ ಹಿಡಿದಿದ್ಯಪ್ಪ, ನಡಿ ನಡಿ ಇಲ್ಲಿಂದ, ತಿದ್ಕೊಳ್ಳೋರ್ಗೂ ಇಲ್ಲಿ ಬರಬೇಡ ಅಂತ ಹೇಳಿ ಕಳಿಸ್ಬಿಡ್ತಾ ಇದ್ರು. ಈ ರೀತಿ ಎಷ್ಟೋ ಜನಕ್ಕೆ ಬುದ್ಧಿವಾದವನ್ನು ಹೇಳಿದ್ದಾರೆ. ಗುರುನಾಥರ ವಿಚಾರದಲ್ಲಿ ಎಷ್ಟು ಸಂಗತಿಗಳು ನಾವು ಹೇಳಿದ್ರು ಸಾಕಾಗೋದಿಲ್ಲ. ಒಮ್ಮೆ ಒಂದು ಹಬ್ಬದ ದಿವಸ, ಅದು ಬಹುಶಃ ಯಾವುದೋ ಒಂದು ಹಬ್ಬ, ನನಗೆ ಯಾವ ಹಬ್ಬ ನೆನಪಿಲ್ಲ, ನಾನು ನಾನೊಬ್ಬನೇ ಹೋಗ್ತೀನಿ ಸಖರಾಯಪಟ್ಟಣಕ್ಕೆ. ಬಾರಪ್ಪ ಅಂತ ಬಹಳ ಪ್ರೀತಿಯಿಂದ ಕರೆದು, ದೇವ್ರ ಪೂಜೆ ಮಾಡ್ಬೇಕು ಬಾ, ಕೂತ್ಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಮುಂದೆ ಕೂತ್ಕೊಂಡು ನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಪೂಜೆಯನ್ನು ಮಾಡ್ತಾರೆ. ನನಗೊಂಥರ ಗುರು ಸಾನ್ನಿಧ್ಯದಲ್ಲಿ ದೇವ್ರ ಮುಂದೆ ಕೂತ್ಕೋಬೇಕಾದ್ರೆ ಎಷ್ಟೋ ಆನಂದವಾಗತ್ತೆ. ಆ ಪೂಜೆ ಅವ್ರು ಮಾಡ್ತಿರ್ತಾರೆ, ನಾನು ಕೈ ಮುಗಿದು ಕೂತ್ಕೊಂಡಿರ್ತೀನಿ. ಆಮೇಲೆ ಪೂಜೆ ಎಲ್ಲ ಆದ್ಮೇಲೆ ಹೇಳ್ತಾರೆ, ಬಾ ಇಲ್ಲಿ ನಿನ್ನ ಒಬ್ಬರು ಬಂಧುಗಳ ಮನೆ ಕರ್ಕೊಂಡು ಹೋಗ್ತೀನಿ. ನನ್ನ ಬಂಧು ಅಲ್ಲಿದ್ದಾರೆ ಅಂತ ಹೇಳಿ ಗುರುನಾಥರಿಗೆ ಅವರ ಒಂದು ವಿಶೇಷವಾದಂಥ ಶಕ್ತಿಯಿಂದ ಅವ್ರಿಗೆ ಗೊತ್ತಾಗಿರ್ಬೇಕು, ಕರ್ಕೊಂಡು ಹೋಗ್ತಾರೆ. ಅವರು ಬೇರೆ ಯಾರು ಅಲ್ಲ, ಬಿಸ್ಲೆಹಳ್ಳಿ ನಂಜುಂಡಯ್ಯನವರು ಅಂತ ಹೇಳಿ ಅವರು ಅವ್ರ ಹೆಸರು. ಅವರು ಆ ಊರಿನಲ್ಲಿರ್ತಾರೆ, ನಮ್ಮ ದೂರದ ಸಂಬಂಧಿಯವರು, ನಮ್ಮ ದಯಾದಿಗಳು. ಅವ್ರು ಹೇಳ್ತಾರೆ ಅವ್ರಿಗೆ, ನೋಡಪ್ಪ ನಿಮ್ ನೆಂಟನ್ ಕರ್ಕೊಂಬಂದಿದ್ದೀನಿ ಅಂತ ಹೇಳಿ. ಅವ್ರಿಗೆ ನನ್ನ ನೋಡಿ ತುಂಬಾ ಖುಷಿ ಆಗುತ್ತೆ. ಆದ್ರೆ ಹೀಗೆ ನನಗೆ ಪರಿಚಯ ಇಲ್ಲ, ನನಗೆ ನೋಡಿಲ್ಲ, ನಾನೇ ನೋಡಿಲ್ಲ, ಆದ್ರೆ ಗುರುನಾಥರಿಗೆ ಗೊತ್ತು ಇವರು ಇವರು ಬಂಧುಗಳು ಅಂತ ಹೇಳಿ. ಒಮ್ಮೆ ನಾನು ಹೀಗೆ ಹೋಗಿದ್ದಾಗ ಒಂದು ವೈರ್ ಬ್ಯಾಗ್, ಅದ್ರಲ್ಲಿ ಒಂದಷ್ಟು ಹಣ್ಣು ಎಲ್ಲ ತೆಗೆದುಕೊಂಡು ಹೋಗಿದ್ದೆ. ನೀವು ಯಾರೇ ಹಣ್ಣು ತಂದ್ರು ಕೂಡ ಅವರು ಕೈನಲ್ಲಿ ಮುಟ್ತಿರ್ಲಿಲ್ಲ, ಅವರೆಲ್ಲರಿಗೂ ಕೊಟ್ಟು ಬಿಡಿ ಅಂತ ಕೊಡ್ಸ್ಬಿಡೋರು. ಹೀಗೆ ತಗೊಂಡು ಹೋಗಿದ ಹಣ್ಣನ್ನ ಯಾರ ಮೂಲಕನೋ ಯಾರ್ಯಾರೋ ಎಲ್ಲಿರೋರ್ಗೆ ಅಲ್ಲಿ ಭಕ್ತಾದಿಗಳಿಗೆ ಕೊಡಿಸಿದ್ರು. ನಾನು ಬರುವಾಗ ಆ ವೈರ್ ಬ್ಯಾಗ್ನ ಅಲ್ಲೇ ಬಿಟ್ಟು ಬಂದಿದ್ದೆ, ಗೊತ್ತಾಗಿರ್ಲಿಲ್ಲ ನನಗೆ, ನೆನಪಿಲ್ದಲ್ಲೇ ಅಲ್ಲೇ ಬಿಟ್ಟು ಬಂದಿದ್ದೆ. ಸುಮಾರು ದಿವಸ ದಿವಸಗಳು ಕಳೀತು. ಇದ್ದಕ್ಕಿದ್ದ ಹಾಗೇನೆ ಯಾರೋ ಒಬ್ರು ಆ ಬ್ಯಾಗ್ನ ಹಿಡ್ಕೊಂಡು ನಮ್ಮ ಮನೆಗೆ ಬಂದ್ರು. ನೀವು ಗುರುನಾಥರ ಮೊದಲು ಬಿಟ್ಟು ಬಂದಿದ್ರಂತೆ, ತಗೊಳ್ಳಿ. ಎಷ್ಟೋ ದಿವಸಗಳ ಮೇಲೂ ಕೂಡ ಗುರುನಾಥರಿಗೆ ಈ ವೈರ್ ಬ್ಯಾಗ್ ಶ್ರೀಧರಂದು ಅಂತ ನೆನಪಿದೆ, ಗೊತ್ತಾಗಿದೆ. ಹೀಗೆ ಅವರ ಯೋಚನೆ ಮಾಡಿದಂಥ ರೀತಿ, ಅವರ ಸಹವಾಸ, ಅವರ ಪ್ರೀತಿ, ಅದನ್ನ ಲೆಕ್ಕ ಲೆಕ್ಕ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾನಂತೂ ಪ್ರತಿನಿತ್ಯ ಗುರುನಾಥ ಸ್ಮರಣೆ ಮಾಡದಲೇನೆ ಮುಂದಿಂದೇನೂ ಕೆಲಸ ಮಾಡೋದಿಲ್ಲ. ಯಾವ ಕೆಲಸ ಮಾಡಲಿ ಗುರುನಾಥರು ಬಹಳ ಹಗೂರವಾಗಿ ನನ್ನನ್ನ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಗುರುನಾಥರ ಒಬ್ಬ ಶಿಷ್ಯನಾಗಿ, ಗುರುನಾಥರ ಮತ್ತೊಬ್ಬ ಶಿಷ್ಯ ಗುರುನಾಥರ ಕೃಪೆಯಿಂದ ಹೇಗೆ ನಮಗೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಎನ್ನುವ ಒಂದು ಭಾಗ ಇದೆ. ಅದನ್ನ ನಾನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ನನಗೆ ಇವಾಗ ಎಂಟು ಗಂಟೆಗೆ ಇನ್ನೊಂದು ಬೇರೆ ಆನ್ಲೈನ್ ಮೀಟಿಂಗ್ ಇರೋದ್ರಿಂದ ನಾನು ಇದನ್ನ ಇವಾಗ ಮುಕ್ತಾಯ ಮಾಡ್ತೀನಿ. ಗುರುನಾಥರಿಗೆ ನಮಸ್ಕಾರ ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ಗುರುನಾಥರ ಕೃಪೆ ಇರಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ. ಹರಿ ಓಂ.